ನಮಸ್ಕಾರ ಸ್ನೇಹಿತರೆ, agnyathavasi ಜನಾರ್ದನ್ ಚಿಕ್ಕಣ್ಣ ಅವರು ನಿರ್ದೇಶನ ಮಾಡಿದಂತ ಸಿನಿಮಾ. ಮೂವಿಯ ಒನ್ಲೈನ್ ಕಥೆ ಹೇಳೋದಾದ್ರೆ ಇದೊಂದು ಮಲೆನಾಡಲ್ಲಿ ನಡೆಯುವಂತಹ ಕಥೆ. ಇಪ್ಪತ್ತೈದು ವರ್ಷಗಳಲ್ಲಿ ಒಂದು ಕೊಲೆಯಾಗಿರುತ್ತೆ. ಆ ಕೇಸ್ನ ಹೇಗೆ ಸಾಲ್ವ್ ಮಾಡ್ತಾರೆ, ಯಾರು ಆ ಕೊಲೆ ಮಾಡಿರುತ್ತಾರೆ, ಎವಿಡೆನ್ಸ್ ಹೇಗೆ ಕಲೆ ಹಾಕ್ತಾರೆ ಅನ್ನೋದೇ ಮೂವಿಯ main plot. And of course ಮಧ್ಯದಲ್ಲಿ ಸ್ವಲ್ಪ ಡ್ರಾಮಾ. ಯಾರೆಲ್ಲ ಹೆಚ್ಚಾಗಿ ಮಲಯಾಳಂ ಸಿನಿಮಾಗಳನ್ನ ಇಷ್ಟಪಡ್ತೀರಾ ಅವರಿಗೆಲ್ಲ ಈ ಮೂವಿ ಇಷ್ಟ ಆಗಬಹುದು ಅನ್ನೋದು ನನ್ನ ಒಪಿನಿಯನ್. ಇನ್ನು ಮೂವಿಲಿ ಏನೆಲ್ಲ ಚೆನ್ನಾಗಿತ್ತು, ಯಾವುದೆಲ್ಲ ಟಾರ್ಚರ್ ಆಯ್ತು ಅನ್ನೋದನ್ನ ನೋಡ್ತಾ ಹೋದರೆ, ಮೊದಲಿಗೆ ಏನೆಲ್ಲ ಇಷ್ಟ ಆಯ್ತು ಅನ್ನೋದಾದ್ರೆ ಮೂವಿಯ ಸ್ಟೋರಿ ಲೈನ್. ಸಿನಿಮಾದ ಕಥೆ ನಂಗೆ ಇಷ್ಟ ಆಯ್ತು ಅಂಡ್ ಅದನ್ನ ಎರಡು ಗಂಟೆಗಳ ಕಾಲ ಕ್ಯಾರಿ ಮಾಡಿರೋ ರೀತಿ ಅಂಡ್ ಕೊನೆವರೆಗೂ ಸಸ್ಪೆನ್ಸ್ ನ ಕ್ಯಾರಿ ಮಾಡಿರೋ ರೀತಿ ಸಖತ್ ಇಷ್ಟ ಆಯ್ತು. ಮೂವಿಲಿ ಬರುವಂತ ಪಾತ್ರಗಳ ಬಗ್ಗೆ ಬೇರೆ ಮಾತೇ ಇಲ್ಲ, ಎಲ್ಲರೂ ಅವರಿಗೆ ಕೊಟ್ಟಂತ ಪಾತ್ರನ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆಫ್ಕೋರ್ಸ್ ಇಲ್ಲಿ ರಂಗಾಯಣ ರಘು ಅವರ ಆಕ್ಟಿಂಗ್ ಬಗ್ಗೆ ಮಾತಾಡಲೇಬೇಕು. kannada ಇಂಡಸ್ಟ್ರಿಗೆ ಸಿಕ್ಕಂತ ಮುತ್ತುಗಳಲ್ಲಿ ರಂಗಾಯಣ ರಘು ಅವರು ಕೂಡ ಒಬ್ಬರು ಅಂದ್ರೆ ತಪ್ಪಾಗಲ್ಲ. ಪಾತ್ರದಲ್ಲಿ ನಾವೇ ಇನ್ವಾಲ್ವ್ ಆಗೋ ರೀತಿಯಲ್ಲಿ ಅದ್ಭುತವಾದ ನಟನೆ. ಅಂಡ್ ಇಲ್ಲಿ ಇನ್ನೊಂದು ಪಾತ್ರದ ಬಗ್ಗೆ ನಾವು ಮಾತಾಡಲೇಬೇಕು. ರವಿಶಂಕರ್. ಇಲ್ಲಿವರೆಗೂ ಅವರನ್ನ ಕಾಮಿಡಿ ಪಾತ್ರದಲ್ಲೇ ನೋಡಿರೋದು. ಈ ರೀತಿಯಾದ ಒಂದು ಪಾತ್ರವನ್ನು ನಾನು ಮಾಡಬಲ್ಲೆ ಅನ್ನೋದನ್ನ ಈ ಮೂವಿಯಿಂದ ತೋರಿಸಿಕೊಟ್ಟಿದ್ದಾರೆ. ಅಂಡ್ ಚರಣ್ ರಾಜ್ ಅವರಿಂದ ಬಂದಂತಹ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಿನಿಮಾದಲ್ಲಿ ನಿಮ್ಮನ್ನ ಇನ್ನಷ್ಟು ಹಿಡಿದಿಟ್ಟುಕೊಳ್ಳುತ್ತೆ. ಅವರ ಕೆಲಸನ ಅವರು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇಗೆ ಒಂದು ಸಲ್ಯೂಟ್ ಕೊಡಲೇಬೇಕು, ಯಾಕೆಂದರೆ ಈ ಮೂವಿ ತೊಂಬತ್ತರ ದಶಕದ ಕಥೆ, ಆ ಟೈಮ್ಗೆ ಮ್ಯಾಚ್ ಆಗೋ ತರ ಸೆಟ್ ಆಗ್ಲಿ, ಸ್ಕ್ರೀನ್ ಪ್ಲೇ ಎಲ್ಲಾಗಲಿ, ಎಲ್ಲಿನೂ ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ ಆಗಲಿ ಕಾಂಪ್ರಮೈಸ್ ಆಗಿಲ್ಲ, ಎಲ್ಲಾನೂ ಅಚ್ಚುಕಟ್ಟಾಗಿ ಬಂದಿದೆ. ಡೈರೆಕ್ಟರ್ ಬಗ್ಗೆ ಬೇರೆ ಮಾತೇ ಇಲ್ಲ. ಗುಲ್ಟು ಮೂವಿ ನೋಡಿರೋರಿಗೆ ಡೈರೆಕ್ಟರ್ ಪವರ್ ಗೊತ್ತಿರುತ್ತೆ, ಯಾಕೆಂದರೆ ಆ ಮೂವಿ ಡೈರೆಕ್ಟ್ ಮಾಡಿದ್ದು ಇವರೇ. ಇನ್ನು ಮೂವಿಲಿ ನೆಗೆಟಿವ್ಸ್ ವಿಚಾರಕ್ಕೆ ಬಂದ್ರೆ, ಮೇನ್ ಆಗಿ ಥಿಯೇಟರ್ನಲ್ಲಿ ಪೇಷನ್ಸ್ ಬೇಕಾಗುತ್ತೆ. ನಿಮ್ಮ ತಾಳ್ಮೆ ಚೆಕ್ ಮಾಡೋದಂತೂ ಗ್ಯಾರಂಟಿ, ಯಾಕೆಂದರೆ ಸ್ಟಾರ್ಟಿಂಗ್ನಿಂದ ಇಂಟರ್ವಲ್ ವರೆಗೂ ಮೂವಿ ಸ್ವಲ್ಪ ಸ್ಲೋ ಅನ್ನಿಸುತ್ತೆ. ಬಟ್ ಇಂಟರ್ವಲ್ಗೆ ಒಂದೊಳ್ಳೆ ಝಲಕ್ ಸಿಗುತ್ತೆ. ಇಂಟರ್ವಲ್ ಆ ಕಡೆಯಿಂದ ಸಿನಿಮಾದ ಕಥೆ ನಿಮ್ಮನ್ನ ಹಿಡಿದಿಟ್ಟುಕೊಳ್ಳುತ್ತೆ ಅಂಡ್ ಕ್ಲೈಮ್ಯಾಕ್ಸ್ ಸಖತ್ ಆಗಿ ಇದೆ. ಕ್ಲೈಮ್ಯಾಕ್ಸ್ ನೋಡಿದಾಗ ಮೂವಿ ವರ್ತ್ ವಾಚಿಂಗ್ ಅಂತ ಅನಿಸುತ್ತೆ. ಓವರ್ ಆಲ್ ಆಗಿ ಹೇಳೋದಾದ್ರೆ ಇದೊಂದು ಡೀಸೆಂಟ್ ಮೂವಿ ಅಂಡ್ ಚೆನ್ನಾಗಿರೋ ಮೂವಿ. ಮಲಯಾಳಂ ಸಿನಿಮಾ ನೋಡೋರಿಗೆ ಇದು ಇಷ್ಟ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಇಷ್ಟೇ ಸ್ನೇಹಿತರೆ, ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.